ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಭರತನು ಗುಹನಿಗೆ ದರ್ಶನ ಕೊಟ್ಟದ್ದು ಎಂಬ 84ನೆಯ ಅಧ್ಯಾಯಕ್ಕೆ ಸ್ವಾಗತ. ಭರತನು ತನ್ನ ಸಕಲ ಪರಿವಾರ ಸಮೇತನಾಗಿ ಗಂಗಾ ನದಿಯಲ್ಲಿ ಬೀಡು ಬಿಟ್ಟಿರುವಾಗ ಅದೇ ಪ್ರದೇಶಕ್ಕೆ ಸಮೀಪದಲ್ಲಿದ್ದ ನಗರ ಶೃಂಗಿವೇರಪುರ. ಗುಹನು ಆ ಶೃಂಗಿವೇರಪುರದ ರಾಜನು. ಹಿಂದೆ ಶ್ರೀರಾಮನು ವನವಾಸಕ್ಕೆ ಹೊರಟಾಗ ಇದೇ ಗುಹನ ಸಮೀಪಕ್ಕೆ ಬಂದು ಗುಹನಿಂದ ಆತಿಥ್ಯವನ್ನು ಸ್ವೀಕರಿಸಿ ಗುಹನ ಸಹಾಯದಿಂದಲೇ ಗಂಗಾ ನದಿಯನ್ನು ದಾಟಿದ್ದನು. ಅಲ್ಲಿಯವರೆಗೂ ಸುಮಂತ್ರನು ಆತನ ಹಿಂದೆಯೇ ಬಂದಿದ್ದವನು. ಗುಹನಿಂದ ಬೀಳ್ಕೊಂಡು ಹಿಂತಿರುಗಿ ಅಯೋಧ್ಯೆಗೆ ಬಂದಿದ್ದನು. ಈಗ ಅದೇ ಗುಹನು ಭರತನು ಸಕಲ ಸೈನ್ಯ ಪರಿವಾರ ಸಮೇತನಾಗಿ ಬಂದಿರುವುದನ್ನು ನೋಡಿ ಶಂಕಾಸ್ಪದಕ್ಕೆ ಒಳಗಾಗುತ್ತಿರುವನು. ತರುವಾಯ ಗುಹನು ಗಂಗಾ ತೀರದಲ್ಲಿ ಭರತನು ಪಾಳೆಯವಿಳಿದಿದ್ದನ್ನು ಕಂಡು ತನ್ನ ಜ್ಞಾತಿಗಳನ್ನು ನೋಡಿ ಹೀಗೆ ನುಡಿದನು. ಕೇಳಿರೈ ತಮ್ಮಂದಿರ, ಅಪಾರವಾದ ಸಮುದ್ರದ ರೀತಿಯಲ್ಲಿ ಮಹತ್ತಾದ ಸೇನೆಯು ಬಂದಿದೆ. ಅಲ್ಲಿರುವ ಧ್ವಜವು ಕೋವಿದಾರ ವೃಕ್ಷದ ಚಿಹ್ನೆಯನ್ನು ಪಡೆದಿದೆ. ಆದ್ದರಿಂದ ಭರತನೇ ಬಂದಿರಬೇಕು. ಆತನು ನಮ್ಮೆಲ್ಲರನ್ನು ಸೆರೆಹಿಡಿಯುವನೋ ವಧಿಸುವನೋ ತಿಳಿಯದು. ದಶರಥ ರಾಯನಿಂದ ಹೊರಡಿಸಲ್ಪಟ್ಟ ಶ್ರೀರಾಮನನ್ನು ಹುಡುಕಿಕೊಂಡು ಹೋಗಿ ಅವನನ್ನು ಸಂಹರಿಸಬೇಕೆಂದು ಭರತನ ಅಪೇಕ್ಷೆ ಇರಬಹುದು. ನಿರ್ವಿಘ್ನವಾಗಿ ಐಶ್ವರ್ಯವನ್ನು ಪಡೆಯಬೇಕೆಂದು ಬಂದಿರಬಹುದು. ನಮಗೆ ಶ್ರೀರಾಮನೇ ಗತಿ. ಆತನ ನಿಮಿತ್ತವಾಗಿ ನಾವು ಗಂಗಾ ತೀರದಲ್ಲಿದ್ದೇವೆ. ನಾವಿನ್ನು ಸುಮ್ಮನಿರಬಾರದು. 500 ದೋಣಿಗಳು, ಅವಕ್ಕೆ ಬೇಕಾದ ಅಂಬಿಗರು ಸನ್ನದ್ಧರಾಗಿರಲಿ. ಭರತನು ಶ್ರೀರಾಮನ ವಿಷಯದಲ್ಲಿ ಸಂತುಷ್ಟನಾಗಿ ಒಳ್ಳೆಯ ಬುದ್ಧಿಯನ್ನಿಟ್ಟು ನಮ್ಮನ್ನು ಸಂತವಿಸಿದನಾದರೆ ಆತನು ಆತನ ಸೇನೆಯು ಸುಖವಾಗಿ ಗಂಗೆಯನ್ನು ದಾಟಿ ಹೋಗಲಿ ಎಂದು ಹೇಳಿದನು. ಅನಂತರ ಅಪೂರ್ವವಾದ ವಸ್ತುಗಳನ್ನು ಕಾಣಿಕೆಯಾಗಿ ತೆಗೆದುಕೊಂಡು ಮತ್ಸ್ಯ ಮಾಂಸಗಳನ್ನು ಕಂದಮೂಲ ಫಲಗಳನ್ನು ತೆಗೆಯಿಸಿಕೊಂಡು ಭರತನಿಗೆ ಎದುರಾಗಿ ಬಂದನು. ಮಹಾಪ್ರತಾಪಶಾಲಿಯಾದ ಸುಮಂತ್ರನು ಹಾಗೆ ಬರುತ್ತಿದ್ದ ಗುಹನನ್ನು ಕಂಡು ಅತ್ಯಂತ ವಿನಯೋಕ್ತಿಗಳಿಂದ ಭರತನನ್ನು ಕುರಿತು, ರಾಜಪುತ್ರ, ಬೇಡರಿಗೆ ನಾಯಕನಾದ ಗುಹನು ತಮ್ಮ ಜ್ಞಾತಿಗಳನ್ನು ಅನೇಕ ಮಂದಿ ಬೇಡರನ್ನು ಕೂಡಿಕೊಂಡು ಬರುತ್ತಿದ್ದಾನೆ. ಈತನು ವಯಸ್ಸಿನಲ್ಲಿ ವೃದ್ಧನು, ನಿಮ್ಮ ಅಣ್ಣನಾದ ಶ್ರೀರಾಮನಿಗೆ ಪ್ರಿಯ ಸಖನು, ದಂಡಕಾರಣ್ಯದಲ್ಲಿಯೇ ಸುಖವಾಗಿ ಇರುವವನು. ನಿನ್ನನ್ನು ನೋಡಬೇಕೆಂದು ಬರುತ್ತಿದ್ದಾನೆ. ರಾಮ ಲಕ್ಷ್ಮಣರಿರುವ ಸ್ಥಳವನ್ನು ವಿಶೇಷವಾಗಿ ಅವನು ಬಲ್ಲನು ಎಂದು ಹೇಳಿದನು.
ಆಗ ಗುಹನು ಅಡ್ಡಿಯಿಲ್ಲದೆ ಬಂದು ತನ್ನನ್ನು ಕಂಡು ಹೋಗಲೆಂದು ಭರತನು ಹೇಳಲಾಗಿ ಸುಮಂತ್ರನು ಗುಹನಿಗೆ ಬರುವಂತೆ ಹೇಳಿ ಕಳುಹಿಸಿದನು. ಆತನು ಅತಿ ಸಂಭ್ರಮದಿಂದ ಭರತನ ಸಮೀಪಕ್ಕೆ ಬಂದು ಕಾಣಿಸಿಕೊಂಡು, ಭರತ, ಗಂಗಾ ತೀರದ ಸಮೀಪದಲ್ಲಿ ನಮ್ಮ ಬೇಡರ ರಾಜ್ಯವಿದೆ. ನಾವು ನಿಮ್ಮ ಸಮೀಪದಲ್ಲಿ ಇರುವವರು. ನೀನು ನಮ್ಮ ಗ್ರಾಮಕ್ಕೆ ಬಂದು ಈ ರಾತ್ರಿ ವಾಸ ಮಾಡು. ನಮ್ಮ ಮನೆಯಲ್ಲಿ ಬೇಟೆಗಾರರು ತಂದ ಸ್ವಾದುವಾದ ಮಾಂಸಗಳು, ಕಂದಮೂಲ ಫಲಾದಿಗಳು ಹೇರಳವಾಗಿವೆ. ನಿನ್ನ ಸೇನೆಯು ಈ ರಾತ್ರಿ ಅಲ್ಲಿಯೇ ಇದ್ದು ಬೇಕಾದ ಆಹಾರಗಳನ್ನು ತೆಗೆದುಕೊಳ್ಳಲಿ. ನೀನು ನಾಳೆ ಪ್ರಾತಃ ಕಾಲದಲ್ಲಿ ಸೇನೆಯನ್ನು ಕೂಡಿಕೊಂಡು ಹೋಗು ಎಂದು ನುಡಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.